ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ತಮಗೆಲ್ಲ ಈ ಕಾರ್ಯಕ್ರಮಕ್ಕೆ ಸ್ವಾಗತ. ತಮ್ಮ ಸಹಕಾರಕ್ಕೆ ಕೃತಜ್ಞತೆಗಳು. ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸುವ ನನ್ನ ಹೋರಾಟದಲ್ಲಿ ತಾವು ಕೈ ಜೋಡಿಸಿದ್ದೀರಿ, ಕೈ ಜೋಡಿಸ್ತಾ ಇದ್ದೀರಿ. ತಮಗೆಲ್ಲ ಹೃದಯಪೂರ್ವಕವಾದ ಒಂದು ಕೃತಜ್ಞತೆಯನ್ನು ಸಲ್ಲಿಸ್ತಾ ಇವತ್ತಿನ ವಿಷಯಕ್ಕೆ ಬರ್ತೀನಿ. ಸಿದ್ದರಾಮಯ್ಯ ಮಾಜಿ ಮುಖ್ಯಮಂತ್ರಿ, ಕರ್ನಾಟಕ ಕಂಡ ನಿಷ್ಠ ರಾಜಕಾರಣಿಗಳಲ್ಲಿ ಅವರು ಒಬ್ಬರು. ಜನತಾ ಪರಿವಾರದ ಮೂಲಕ ರಾಜಕೀಯದಲ್ಲಿ ಬೆಳೆದು ಬಂದು ಕಾಂಗ್ರೆಸ್ ಸೇರಿ ಮುಖ್ಯಮಂತ್ರಿಯಾದವರು. ಅವರು ಕಾಂಗ್ರೆಸ್ ಪಕ್ಷವನ್ನು ಸೇರಬಹುದು ಅಂತ ಅವರನ್ನು ಮೊದಲಿಂದ ನೋಡಿದ ನಾವ್ಯಾರೂ ನಿರೀಕ್ಷೆ ಮಾಡಿರಲಿಲ್ಲ. ಆದರೆ ಅನಿವಾರ್ಯ ಪರಿಸ್ಥಿತಿಯಲ್ಲಿ ಅವರು ಕಾಂಗ್ರೆಸ್ ಪಕ್ಷವನ್ನು ಸೇರಿದರು. ಕಾಂಗ್ರೆಸ್ ಪಕ್ಷದಿಂದಲೇ ಮುಖ್ಯಮಂತ್ರಿ ಕೂಡ ಆದರು. ಈಗ ಅವರ ಜನ್ಮದಿನದ ಆಚರಣೆಯ ವಿಚಾರ ವಿವಾದವನ್ನು, ವಿಭಿನ್ನ ಅಭಿಪ್ರಾಯವನ್ನು ಸೃಷ್ಟಿಸಿದೆ. ಕೆಲವರು ಇದೆಲ್ಲ ಬೇಕಿತ್ತಾ ಅಂತ ಪ್ರಶ್ನಿಸ್ತಿದ್ದಾರೆ. ಕೆಲವರು ಬೇಕೇ ಬೇಕು ಸ್ವಾಮಿ, ಸಿದ್ದರಾಮಯ್ಯನವರ ಕೈ ಬಲಪಡಿಸಲೇಬೇಕು, ಆಗಲೇಬೇಕು ಅಂತಿದ್ದಾರೆ. ಇದಕ್ಕೆ ವಿಭಿನ್ನ ಅಭಿಪ್ರಾಯಗಳು ಕಾಂಗ್ರೆಸ್ನ ಒಳಗೆ ಮತ್ತು ಕಾಂಗ್ರೆಸ್ನ ಹೊರಗೆ ವ್ಯಕ್ತವಾಗ್ತಾ ಇದೆ. ಕಾಂಗ್ರೆಸ್ನ ಹೊರಗಡೆ ಅಂದರೆ ಭಾರತೀಯ ಜನತಾ ಪಕ್ಷ ಸಿದ್ದರಾಮಯ್ಯನವರ ಮೇಲೆ ಸತತವಾದ ವಾಗ್ದಾಳಿಯನ್ನು ಮಾಡ್ತಾನೆ ಇದೆ, ಟೀಕಿಸ್ತಾನೆ ಇದೆ. ಸಿದ್ದರಾಮೋತ್ಸವ ಅನ್ನುವ ಹೆಸರು ಕೂಡ ವಿವಾದಕ್ಕೆ ಕಾರಣ ಆಗಿದೆ. ಈ ಸಿದ್ದರಾಮೋತ್ಸವ ಅನ್ನುವ ಹೆಸರನ್ನು ಇಟ್ಟುಕೊಂಡು ಯಾವಾಗ ಶಿವಕುಮಾರ ಉತ್ಸವ ಅನ್ನುವ ಪ್ರಶ್ನೆಯನ್ನು ಕೂಡ BJP ಕೇಳ್ತಾ ಇದೆ. ಅದರ ಜೊತೆಗೆ ಕಾಂಗ್ರೆಸ್ ಪಕ್ಷದ ಒಳಗಡೆ ಕೂಡ ಈ ಬಗ್ಗೆ ಚರ್ಚೆ ಪ್ರಾರಂಭ ಆಗಿದೆ. ಈಗಾಗಲೇ ಕಾಂಗ್ರೆಸ್ ಪಕ್ಷದ ನಾಯಕರೊಬ್ಬರು ಏನು ಶಿವಕುಮಾರ ಉತ್ಸವವನ್ನು ಮಾಡಬೇಕು ಅನ್ನುವ ಮಾತನ್ನು ಆಡ್ತಾ ಇದ್ದಾರೆ, ಹೇಳಿದ್ದಾರೆ. ಸಿದ್ದರಾಮಯ್ಯ ಅವರ ಈ ಜನ್ಮದಿನೋತ್ಸವದಿಂದ DK Shivakumar ಮತ್ತು ಹರಿಪ್ರಸಾದ್ ಇಬ್ಬರು ಒಂದು ಅಂತರವನ್ನು ಕಾಪಾಡಿಕೊಂಡು ಬರ್ತಿದ್ದಾರೆ ಅನ್ನುವ ಮಾಹಿತಿ ಇದೆ. ಈ ನಡುವೆ ಸಿದ್ದರಾಮಯ್ಯನವರಿಗೆ ಆಪ್ತರಾಗಿರುವ ಮಹದೇವಪ್ಪ ಒಂದು ಹೇಳಿಕೆಯನ್ನು ನೀಡಿದ್ದಾರೆ. ಇದು ಖಾಸಗಿ ಕಾರ್ಯಕ್ರಮ, ಪಕ್ಷದ ಕಾರ್ಯಕ್ರಮ ಅಲ್ಲ.
ಇದು ಖಾಸಗಿಯ ಕಾರ್ಯಕ್ರಮ ಆಗಲಿ ಪಕ್ಷದ ಕಾರ್ಯಕ್ರಮ ಆಗಲಿ, ಇದು ಕೆಲವು ಪ್ರಶ್ನೆಗಳನ್ನು ಹುಟ್ಟುಹಾಕುತ್ತೆ. ಅದು ಇವತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ಹಲವರು ವಿಭಿನ್ನ ಅಭಿಪ್ರಾಯವನ್ನು ವ್ಯಕ್ತಪಡಿಸುವುದಕ್ಕೂ ಕೂಡ ಕಾರಣ ಆಗಿದೆ. ಒಂದು, ಸಿದ್ದರಾಮೋತ್ಸವ ಅನ್ನುವುದು ವ್ಯಕ್ತಿ ಪೂಜೆ ಅನ್ನುವ ಮಾತು. ಸಮಾಜವಾದಿ ಚಳವಳಿಯಿಂದ, ಚಿಂತನೆಗಳಿಂದ, ನಂಜುಂಡಸ್ವಾಮಿ ಅಂತವರ ಪ್ರಭಾವದಿಂದ ಬೆಳೆದಂಥ ಸಿದ್ದರಾಮಯ್ಯನವರು ತಾತ್ವಿಕವಾದ ಒಂದು ನೆಲೆಗಟ್ಟನ್ನು ಹೊಂದಿದ್ದರು. ಅವರಿಂದ ಇದು ನಿರೀಕ್ಷೆ ಮಾಡಲಾಗಿಲ್ಲ ಅನ್ನೋದು ಒಂದು ಮಾತು. ಎರಡನೇದಾಗಿ, ಕೋಟ್ಯಾಂತರ ರೂಪಾಯಿಯನ್ನು ವ್ಯಯಿಸಿ ಈ ಕಾರ್ಯಕ್ರಮದ ಅಗತ್ಯ ಏನಿತ್ತು ಅನ್ನೋದು ಕೆಲವು ಪ್ರಶ್ನೆ. ಕೆಲವರು ಹೇಳೋ ಪ್ರಕಾರ ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಬಹಳ ಅತ್ಯುತ್ತಮವಾಗಿ ಕೆಲಸ ಮಾಡಿದ್ದಾರೆ, ಅವರು ಬಡವರ ಪರವಾಗಿದ್ದಾರೆ, ಬಡವರ ಪರವಾಗಿ ಹಲವು ಯೋಜನೆಗಳನ್ನು ಜಾರಿಗೆ ತಂದಿದ್ದಾರೆ, ಸೈದ್ಧಾಂತಿಕ ನೆಲೆಗಟ್ಟನ್ನು ಅವರು ಬಿಟ್ಟಿಲ್ಲ, ಅವರು ಕರ್ನಾಟಕದ ಜನನಾಯಕ, ಆದ್ದರಿಂದ ಇದನ್ನು ಆಚರಿಸಲೇಬೇಕು ಅಂತ ಸಿದ್ದರಾಮಯ್ಯನವರ ಸುತ್ತಮುತ್ತ ಇರುವವರ ವಾದ. ಈ ವಾದ ಪ್ರತಿವಾದ ಏನಿದೆ ಅದು ಹೆಚ್ಚಾಗ್ತಾನೆ ಇದೆ. ಸಾಮಾಜಿಕ ಜಾಲತಾಣದಲ್ಲಂತೂ ಬೇರೆ ಬೇರೆಯವರು ಈ ಬಗ್ಗೆ ವಿಭಿನ್ನ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸ್ತಿದ್ದಾರೆ. ಸಿದ್ದರಾಮಯ್ಯನವರ ಜನ್ಮದಿನ ಏನಿದೆ ಅದು ಆಚರಣೆ ಮಾಡುವುದು ತಪ್ಪಲ್ಲ, ಆದರೆ ಆಚರಣೆ ಮಾಡುತ್ತಿರುವ ರೀತಿ ಸರಿ ಇಲ್ಲ ಅನ್ನುವುದು ಕೆಲವರ ವಾದ. ಇನ್ನೂ ಸರಳವಾಗಿ ಆಚರಣೆ ಮಾಡಬಹುದಿತ್ತು ಅಂತ ಕೆಲವರು ಹೇಳಿದರೆ, ಚುನಾವಣೆ ಬರ್ತಾ ಇದೆ, ಸ್ವಲ್ಪ ವಿಜೃಂಭಣೆಯಿಂದ ಮಾಡ್ತಾರೆ ಬಿಡಿ ಅಂತ ಕೆಲವರು ಸಮರ್ಥಿಸಿಕೊಳ್ತಾರೆ. ಈ ಸಮರ್ಥನೆ ಟೀಕೆಗಳ ನಡುವೆ ನನ್ನ ಮುಂದಿರುವ ಬಹಳ ಮುಖ್ಯವಾದ ಪ್ರಶ್ನೆ, ಜನನಾಯಕ ಹೇಗಿರಬೇಕು? ಒಬ್ಬ ಜನನಾಯಕನಿಗೆ ಇರಬೇಕಾದ ಗುಣ ಯಾವುದು? ಸೊ ನಿಜವಾದ ಒಬ್ಬ ಜನನಾಯಕ ಜನರ ಆಗು ಹೋಗುಗಳಿಗೆ ಸ್ಪಂದಿಸ್ತಾ ಇರಬೇಕು, ಜನರ ಜೊತೆ ಸಂಪರ್ಕವನ್ನು ಹೊಂದಿರಬೇಕು, ಜನರಿಗಾಗಿ ತುಡಿಯುವ ಒಂದು ಹೃದಯ ಜನನಾಯಕನಿಗೆ ಇರಬೇಕು. ಜನನಾಯಕನಾದವನು ಕೋಮುವಾದಿ ಆಗಬಾರದು. ಆತ ಯಾವುದೇ ಒಂದು ಧರ್ಮದ ಪರವಾಗಿ ಇರಕೂಡದು, ಅವನು ಧರ್ಮದ ನಾಯಕ ಆಗ್ತಾನೆ. ಸೊ ಅವನು ಎಲ್ಲ ಜನರ ಪರವಾಗಿ ಇರತಕ್ಕಂಥವನಿಗೆ ಇರಬೇಕು. ಅದರ ಜೊತೆಗೆ ಜನನಾಯಕ ಸರಳವಾಗಿರಬೇಕು, ವಿಜೃಂಭಣೆಯಿಂದ ವಿಜೃಂಭಿಸಕೂಡದು, ತನ್ನ ವೈಭವವನ್ನು ಪ್ರದರ್ಶಿಸಕೂಡದು. ಇದರಲ್ಲಿ ಮೊದಲು ಎರಡು ಅಂಶಗಳು ಸಿದ್ದರಾಮಯ್ಯನವರಿಗೆ ಅನ್ವಯ ಆಗುತ್ತೆ.
ನಾನು ಈ ಮೊದಲು ಹೇಳಿದ ಹಾಗೆ ಅವರು ಒಂದು ನೈತಿಕ ರಾಜಕಾರಣವನ್ನು ಮಾಡ್ತಾ ಬಂದವರು. ಉಳಿದ ರಾಜಕಾರಣಿಗಳಿಗೆ ಹೋಲಿಸಿದರೆ ಅಷ್ಟು ಭ್ರಷ್ಟರಾಗಿಲ್ಲ, ಜನರು ಸ್ಪಂದಿಸುವಂಥವರು, ಕೋಮುವಾದಿ ಅಲ್ಲ, ಎಲ್ಲ ಜಾತಿ ಸಮುದಾಯದ ನಾಯಕರಾಗಿ. ಸರಿ, ಈಗ ನಾನು ಸರಳತೆಯ ಪ್ರಶ್ನೆಗೆ ಬರ್ತೇನೆ. ಸೊ ಈ ಒಂದು ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ಸಿದ್ದರಾಮಯ್ಯನವರ ಸರಳತೆ ಏನಿದೆ, ಸಿಂಪಲ್ ಲಿವಿಂಗ್, ಹೈ ಥಿಂಕಿಂಗ್ ಅಂತ. ಸೊ ನೀವು ಸರಳವಾಗಿ ಬದುಕಬೇಕು ಮತ್ತು ಹೈ ಥಿಂಕಿಂಗ್, ನಿಮ್ಮ ಆಲೋಚನೆ ಏನಿದೆ ಅದು ಗಟ್ಟಿಯಾಗಿರಬೇಕು, ಮೇಲ್ಮಟ್ಟದ್ದಾಗಿರಬೇಕು. ಸಿದ್ದರಾಮಯ್ಯನವರು ಈ ವಿಚಾರದಲ್ಲಿ ಹೇಗಿದ್ದಾರೆ? ಅವರು ನನಗೆ ಗೊತ್ತಿದ್ದ ಹಾಗೆ 2006ರವರೆಗೆ ತುಂಬ ಸರಳರಾಗಿದ್ದರು, ನನಗೆ ಅನುಮಾನನೇ ಇಲ್ಲ. ವಿಜಯನಗರದಲ್ಲಿ ಒಂದು ಸಣ್ಣ ಮನೆ ಇತ್ತು ಅವರು. ಒಬ್ಬ ರಾಜಕಾರಣಿ ವೈಭವೋಪೇತವಾಗಿರುವಾಗ ಅವರು ಸರಳವಾಗಿದ್ದರು. ಅದರ ಜೊತೆಗೆ ಅವರ ಕಷ್ಟ ಸುಖಗಳಿಗೆ ಸತೀಶ್ ಜಾರಕಿಹೊಳಿಯವರು ಸ್ಪಂದಿಸ್ತಾ ಇದ್ದರು. ಆ ಮಟ್ಟದ ನಾಯಕರಾಗಿದ್ದರು, ಸರಳತೆ. ಆದರೆ ಅವರ ಈ ಮನಸ್ಥಿತಿ ಏನಿದೆ, ಅವರು ಸರಳ ರಾಜಕಾರಣಿ ಅಂತ ಅಂದುಕೊಳ್ತಾರೆ. ಈಗ ಈ ರೀತಿ ವಿಜೃಂಭಣೆಯ ತಮ್ಮ ಜನ್ಮದಿನಾಚರಣೆಯ ಆಚರಣೆಗೆ ಅವರು ಒಪ್ಪಿಗೆ ಕೊಟ್ಟಿದ್ದು ಸರಿಯಾ ಅನ್ನೋದು ಪ್ರಶ್ನೆ. ಇದು ನನ್ನ ಪ್ರಶ್ನೆ ಮಾತ್ರ ಅಲ್ಲ, ಸಾರ್ವಜನಿಕರು ಕೇಳುವ ಪ್ರಶ್ನೆಯನ್ನು ನಾನು ಮುಂದಿಡ್ತಾ ಇದ್ದೀನಿ. ಯಾಕೆಂದರೆ ನಾನು ಈ ಪ್ರಶ್ನೆ ಕೇಳಿದ ತಕ್ಷಣ ಸಿದ್ದರಾಮಯ್ಯನ ಅವರ ಅಭಿಮಾನಿ ಬಳಗ ಏನಿದೆ ನನ್ನ ಮೇಲೆ ಬೀಳುತ್ತೆ, ಇವನೇನೋ ಮತ್ತೆ ಸೇಲ್ ಆಗಿಬಿಟ್ಟಿದ್ದಾನೆ BJPಗೆ ಅನ್ನುವ ಮಾತನಾಡಿ. ನಾನು ಎಲ್ಲೂ ಮೂರನೆಯವನಾಗಿ ನಿಂತು ನೋಡ್ತಾ ಇದ್ದೀನಿ. ಸಿದ್ದರಾಮಯ್ಯನವರು ಇಡೀ ಈ ತಮ್ಮ ಹುಟ್ಟುಹಬ್ಬವನ್ನು ಹೇಗೆ ಆಚರಿಸಬಹುದಿತ್ತು? ಈಗ ನೋಡಿ, ಕರ್ನಾಟಕದಲ್ಲಿ ಒಂದನೇದಾಗಿ ಪ್ರವಾಹದಿಂದ ಜನ ತತ್ತರಿಸ್ತಿದ್ದಾರೆ, ಬಹಳಷ್ಟು ಜನ ನಿರಾಶ್ರಿತರಾಗಿದ್ದಾರೆ, ಹಲವರಿಗೆ ಮನೆಗಳಿಲ್ಲ, ರಸ್ತೆಗೆ ಬಿದ್ದಿದ್ದಾರೆ, ಕೆಲವರ ಬದುಕು ಕೊಚ್ಚಿ ಹೋಗಿದೆ. ಇಂಥ ಒಂದು ವಾತಾವರಣದಲ್ಲಿ ಸಿದ್ದರಾಮಯ್ಯನವರ ಅಭಿಮಾನಿಗಳು ಇನ್ನೇನು ಮಾಡಬಹುದಾಗಿತ್ತು? ಯಾಕಂದರೆ ಸಿದ್ದರಾಮಯ್ಯನವರು ಬಡವರ ಪರವಾಗಿ ಇರುವಂಥ ರಾಜಕಾರಣಿ ಅಂತ ನನಗೆ ಅನುಮಾನ ಇಲ್ಲ. ಅದು ಅವರು ಯಾವ್ಯಾವ ಯೋಜನೆಗಳನ್ನು ಕೊಟ್ಟಿದ್ದಾರೋ ಆ ಯೋಜನೆಗಳಿಂದಲೇ ನಾವು ಅರ್ಥ ಮಾಡ್ತೀವಿ. ಅನ್ನಭಾಗ್ಯ, ಹಲವಾರು ಭಾಗ್ಯಗಳನ್ನು ಕೊಟ್ಟಿದ್ದಾರೆ. ಅದು ಕೆಲವರ ಕೆಂಗಣ್ಣಿಗೆ ಗುರಿಯಾಗಿದೆ ಅನ್ನೋದು ನಿಜ. ಆದರೆ ಅವರು ತಮ್ಮ ಬದ್ಧತೆಯನ್ನು ಬಿಡದ ರಾಜಕಾರಣಿ, ಅನುಮಾನ. ಈ ಸಂದರ್ಭದಲ್ಲಿ ಕೆಲವೇ ಕೆಲವು ಬೆರಳಿಕೆಯ ರಾಜಕಾರಣಿಗಳೇನಿದ್ದಾರೆ ಅವರ ಸಾಲಿನಲ್ಲಿ ಸೇರುವಂಥ ಆ ವಿಚಾರದಲ್ಲೂ ನನಗೆ ಅನುಮಾನ ಇಲ್ಲ, ಅವರ ಬದ್ಧತೆಯ ಬಗ್ಗೆ ಅನುಮಾನ ಇಲ್ಲ. ಈಗ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಇಂತಹ ವಿಜೃಂಭಣೆ ಬೇಕಿತ್ತ? ಒಂದು, ಅದು ಪಕ್ಷದ ಒಳಗೆ ಬೀರುವ ಪ್ರಭಾವ, ಇನ್ನೊಂದು ಪಕ್ಷದ ಹೊರಗಡೆ ಯಾವ ಸಂದೇಶ ಹೋಗುತ್ತೆ ಇದರಿಂದ.
ಯಾಕೆಂದರೆ ಒಂದು ಪಕ್ಷದ ಒಳಗಡೆ ಇದರ ಬಗ್ಗೆ ಅಸಹನೆ ಇರುವ ರಾಜಕಾರಣಿಗಳಿದ್ದಾರೆ. ಫಾರ್ ಎಕ್ಸಾಂಪಲ್, DK Shivakumar ಅವರಿಗೆ, ಪ್ರದೇಶ ಕಾಂಗ್ರೆಸ್ ಅಧ್ಯಕ್ಷರು, ಈ ಕಾರ್ಯಕ್ರಮದ ಬಗ್ಗೆ ಅಷ್ಟು ಒಲವಿದ್ದಂತೆ ಕಾಣ್ತಾ ಇದೆ ಬಹಳ ಸ್ಪಷ್ಟವಾಗಿ. ಇನ್ನೂ ಹಲವು ನಾಯಕರಿದ್ದಾರೆ. ಅಂದರೆ ಕಾಂಗ್ರೆಸ್ನ ಮೂಲ ನಿವಾಸಿಗಳು ಯಾರಿದ್ದಾರೆ, ಇವರೆಲ್ಲ ವಲಸಿಗರು ಅನ್ನುವ ನೀವು ಒಂದು ಪಟ್ಟಿಗೆ ಸೇರಿಸಿದರೆ ಮೂಲ ನಿವಾಸಿಗಳಿಗೆ ಇದರಿಂದ ಬೇಜಾರಾಗಿದೆ ಅನ್ನೋದು ಇದು ಪಕ್ಷದ ಒಳಗಡೆ ಪರಿಣಾಮ. ಹೊರಗಡೆ ಬಹಳ ಸ್ಪಷ್ಟವಾಗಿ ರಾಜ್ಯ ಇಂತಹ ಒಂದು ಸಂಕಷ್ಟದ ಸ್ಥಿತಿಯಲ್ಲಿರುವಾಗ ಇಂತಹ ಕಾರ್ಯಕ್ರಮ ಅಗತ್ಯ ಇತ್ತ ಅನ್ನುವುದು ಎರಡನೇ ಪ್ರಶ್ನೆ. ಅದೇನೇ ಸಿದ್ದರಾಮಯ್ಯನವರ ಅಭಿಮಾನಿಗಳು ಯಾರಿದ್ದಾರೆ ಅವರು ಬೇರೆ ರೀತಿ ಈ ಕಾರ್ಯಕ್ರಮವನ್ನು ಆಯೋಜಿಸಬಹುದಾಗಿತ್ತು. ಎಲ್ಲೆಲ್ಲಿ ನೆರೆ ಪೀಡಿತ ಪ್ರದೇಶಗಳಿವೆ ಅಲ್ಲಿ ಹೋಗಿ ಸಿದ್ದರಾಮಯ್ಯನ ಪರವಾಗಿ ಆಯಿತಾ ಅವರಿಗೆ ಸಾಂತ್ವನ ಹೇಳಿ ಅದರ ಜೊತೆಗೆ ತಮ್ಮ ಕೈಲಾದ ಸಹಾಯವನ್ನು ಮಾಡಿದರೆ ಅದು ನಿಜವಾದ ಜನನಾಯಕರ ನಿಲುಮೆ ಆಗ್ತಿತ್ತು. ಸೊ ಇಲ್ಲ, ನಾನು ಈ ಸಲ ಹುಟ್ಟುಹಬ್ಬವನ್ನು ನಾನು ಬಹಿರಂಗ ವಿಜೃಂಭಣೆ ಆಚರಣೆ ಮಾಡಲ್ಲ, ಯಾಕೆಂದರೆ ಇಡೀ ರಾಜ್ಯದಲ್ಲಿ ನೆರೆ ಹಾವಳಿ ಇದೆ, ಜನ ಸಂಕಷ್ಟದಲ್ಲಿದ್ದಾರೆ. ಆಗ ನಾನು ಅರಮನೆ ಮೈದಾನದಲ್ಲಿ ವಿಜೃಂಭಣೆಯಿಂದ ಮೆರೆಯುವುದಿದೆಯಲ್ಲ, ಅದು ಸರಿಯಾದದ್ದಲ್ಲ. ಇದು ನೈತಿಕತೆಯ ಪ್ರಶ್ನೆ, ಸರಳತೆಯ ಪ್ರಶ್ನೆ. ನಾನು ಆದ್ದರಿಂದ ಈ ಕಾರ್ಯಕ್ರಮಕ್ಕೆ ವೆಚ್ಚ ಮಾಡುವ ಹಣ ಏನಿದೆ ಅದು ನನ್ನ ಅಭಿಮಾನಿಗಳಿಗೆ ಹೇಳ್ತೀನಿ, ನೀವು ನೆರೆ ಪೀಡಿತ ಪ್ರದೇಶದ ಬಡವರು ಯಾರಿದ್ದಾರೆ ಅವರಿಗೆ ಸಹಾಯ ಮಾಡಿ. ಯಾರು ಮನೆ ಕಳೆದುಕೊಂಡಿದ್ದಾರೆ ಅವರಿಗೆ ಮನೆ ಕಟ್ಟಿ ಕೊಡೋದಕ್ಕೆ ಸಾಧ್ಯ ಇಲ್ಲ ನೋಡಿ ನಿಮ್ಮದೇ ಆದ ರೀತಿಯಲ್ಲಿ. ಹಾಗೆ ಬೇರೆ ಬೇರೆ ಪ್ರದೇಶಗಳಲ್ಲಿ ಉತ್ತರ ಕರ್ನಾಟಕದಿಂದ ಹಿಡಿದು ಮಲೆನಾಡು ಎಲ್ಲ ಕಡೆಗೂ ಕೂಡ ನೆರೆ ಹಾವಳಿ, ಸರ್ಕಾರ ಏನನ್ನು ಮಾಡ್ತಿಲ್ಲ. ಆ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರ ಕಾರ್ಯಕ್ರಮವನ್ನು ನೆನಪಿಸುವ ಒಂದು ಎಕ್ಸಿಬಿಷನ್ ಮಾಡಬಹುದಾಗಿತ್ತು. ಅನ್ನಭಾಗ್ಯದಂಥ ಒಂದು ಯೋಜನೆ ಬಡವರಿಗೆ ಹೇಗೆ ತಲುಪಿದೆ ಅಂತೇಳಿ ಒಂದು ಎಕ್ಸಿಬಿಷನ್, ಅದ್ಭುತವಾದ ಒಂದು ಎಕ್ಸಿಬಿಷನ್ ಮಾಡಿ ಅದಕ್ಕೆ ರಾಹುಲ್ ಗಾಂಧಿಯವರು ಇದ್ದರೆ ಉದ್ಘಾಟನೆ ಮಾಡಿಸ್ಬೋದಾಗಿತ್ತು. ಅದರ ಜೊತೆಗೆ ಒಂದು ವಿಚಾರ ಸಂಕಿರಣವನ್ನು ಮಾಡ್ಬೋದಾಗಿತ್ತು. ಎಲ್ಲರನ್ನ ಕರೆದು ಇವತ್ತು ಸಮಾಜ ಯಾವ ಹಂತಕ್ಕೆ ಬಂದಿದೆ, ಆರ್ಥಿಕತೆ, ಯಾಕೆಂದರೆ ಸುಮಾರು 14 ಬಜೆಟ್ಗಳನ್ನ ಮಂಡಿಸಿದವರು ಸಿದ್ದರಾಮಯ್ಯ. ಸೊ ಆರ್ಥಿಕತೆ ಹೇಗೆ ಕುಸಿತಾ ಇದೆ ಈ ಬಗ್ಗೆ ಚರ್ಚೆ ಮಾಡ್ಬೋದಾಗಿತ್ತು. ಕೋಮುವಾದ ಹೇಗೆ ಸಮಾಜವನ್ನು ನಾಶ ಮಾಡ್ತಿದೆ ಈ ಬಗ್ಗೆ ಚರ್ಚೆ ಮಾಡ್ಬೋದಾಗಿತ್ತು. ನೀವು ಅನ್ನ ಕೇಂದ್ರವನ್ನು ಇನ್ನೊಂದನ್ನು ಮಾಡುವ ಬದಲು ದೇವಾಲಯಗಳನ್ನು ನಿರ್ಮಿಸುವುದಕ್ಕೆ ಸೀಮಿತರಾಗ್ತಾ ಹೋಗ್ತಾ ಇರೋದು ಈ ಸರ್ಕಾರ, ಇದರ ಬಗ್ಗೆ ಚರ್ಚೆ ಮಾಡ್ಬೋದಾಗಿತ್ತು. ಇದನ್ನು ಸುಧಾರಿಸೋದಕ್ಕೆ ಏನು ಮಾಡಬೇಕು ಅನ್ನೋ ಚರ್ಚೆ ಮಾಡ್ಬೋದಾಗಿತ್ತು. ಕೋಮುವಾದವನ್ನು ತಡೆಗಟ್ಟುವುದಕ್ಕೆ ಏನು ಮಾಡಬೇಕು ಅನ್ನೋ ಚರ್ಚೆ ಮಾಡಬೇಕಾಗಿತ್ತು. ಪಠ್ಯ ಪುಸ್ತಕಗಳ ಕೇಸರೀಕರಣ ಇದೆಯಲ್ಲ, ಅದರ ವಿರುದ್ಧ ಏನು ಮಾಡಬೇಕು ಅನ್ನೋದರ ವಿಚಾರ ಮಾಡ್ಬೋದಾಗಿತ್ತು, ಚರ್ಚೆ ಮಾಡ್ಬೋದಾಗಿತ್ತು. ದೇವನೂರು ಮಹಾದೇವ ಅಂತ ಸಂತ ಅವರು ಸಾಹಿತ್ಯ ಲೋಕದ, ಅವರ ಮೇಲೆ ಈ ಬಲಪಂಥೀಯರು ನಡೆಸ್ತಾ ಇರುವ ದಾಳಿಗಳಿದೆಯಲ್ಲ, ಅದರ ಬಗ್ಗೆ ಚರ್ಚೆ ಮಾಡ್ಬೋದಾಗಿತ್ತು, ಅದರ ಬಗ್ಗೆ ಪ್ರತಿಭಟಿಸ್ಬೋದಾಗಿತ್ತು. ಸಮಾಜದ ಜೊತೆ ಇರೋದು ಹಾಗೆ. ಸಮಾಜದ ಜೊತೆ ಒಬ್ಬ ಜನನಾಯಕ ಮುಖಾಮುಖಿ ಆಗುವ ರೀತಿ ಯಾವುದು ಅಂದರೆ ಆತ ಕಷ್ಟದಲ್ಲಿದ್ದಾಗ ಅವರ ಜೊತೆಗೆ ನಿಲ್ಲುವುದು. ಆ ರೀತಿ ಒಟ್ಟಾರೆಯಾಗಿ ಯಾವ ರೀತಿ ಈ ಒಂದು ಕೋಮುವಾದ ಬೆಳೀತಾ ಇದೆ, ಇನ್ನೊಂದಾಗ್ತಿದೆ, ಅದನ್ನು ಮಾಡ್ಬೋದಾಗಿತ್ತು. ಇದನ್ನು ಯಾವುದನ್ನು ಮಾಡದೆ ವಿಜೃಂಭಣೆಯಿಂದ ಜನ್ಮದಿನೋತ್ಸವವನ್ನು ಆಚರಿಸಿಕೊಳ್ಳುವುದೇನಿದೆ ಅದು ಹಲವರ ಆಕ್ಷೇಪಣೆಗೆ ಗುರಿಯಾಗುವುದು ತುಂಬ ಸಹಜವಾದದ್ದು ಅಂತ ನಂಬಿದೆ. ಅದರ ಜೊತೆಗೆ ಸಿದ್ದರಾಮಯ್ಯನವರ ಕ್ಯಾರೆಕ್ಟರ್ಗೆ ವಿರುದ್ಧವಾದದ್ದು. ಅವರು ಯಾವತ್ತೂ ವಿಜೃಂಭಣೆಯನ್ನು ಮೆರೆದಿಲ್ಲ. ಅವರು ವಿಜೃಂಭಣೆಯ ಬದುಕು ಅಲ್ಲ, ಅವರು ವೈಭವೋಪೇತ ಬದುಕು ಅಲ್ಲ, ಬಹಳ ಸರಳವಾಗಿ ಇರುವ ಮನುಷ್ಯ ಅವರು. ಸರಳತೆ ಅವರ ವ್ಯಕ್ತಿತ್ವದ ಭಾಗ ಆಗಿದೆ. ಗ್ರಾಮೀಣ ಸೊಗಡು ಅವರ ವ್ಯಕ್ತಿತ್ವದ ಭಾಗ ಆಗಿದೆ. ಗ್ರಾಮೀಣ ಬದುಕಿಗೆ ಸ್ಪಂದಿಸುವುದು ಅವರ ವ್ಯಕ್ತಿತ್ವದ ಭಾಗ ಆಗಿದೆ. ಬಡವರಿಗೆ ಸಹಾಯ ಮಾಡಬೇಕು ಅನ್ನೋ ಬದ್ಧತೆ ಅವರ ವ್ಯಕ್ತಿತ್ವದ ಭಾಗ ಆಗಿದೆ. ಹೀಗೆ ಅವರ ವ್ಯಕ್ತಿತ್ವಕ್ಕೆ ವ್ಯತಿರಿಕ್ತವಾಗಿ ಬೃಹತ್ ಪ್ರಮಾಣದಲ್ಲಿ ಏನು ಈ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ಳಲಾಗ್ತಾ ಇದೆ, ಅದು ಸರಿಯಾದದ್ದಲ್ಲ. ಅದಕ್ಕೆ ಯಾರೋ ಒಬ್ಬರು ಮಾಡಿರುವ ಕಮೆಂಟನ್ನು ನಾನು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದೆ. ಮುನೀರ್ ಕಾಟಿಪಳ್ಳ ಅವರು ಕಮ್ಯುನಿಸ್ಟ್ ಎಡಪಂಥೀಯ ನಾಯಕರು, ಅವರ ಅಭಿಪ್ರಾಯ ನನಗೆ ಇಷ್ಟ ಆಯಿತು. ಯಾವತ್ತೂ ಕೂಡ ಅಂಬೇಡ್ಕರ್ ಆಗಲಿ, ಗಾಂಧಿ ಆಗಲಿ, ಯಾರೂ ಕೂಡ ತಮ್ಮ ಹುಟ್ಟುಹಬ್ಬವನ್ನು ಆಚರಿಸ್ಕೊಂಡೇ ಇಲ್ಲ ತಾವು ಬದುಕಿರುವ ಕಾಲದಲ್ಲಿ. ಅವರು ಜನರ ನಡುವೆ ಇದ್ದರು. ಅಂಬೇಡ್ಕರ್ ಅಂತ ಅದ್ಭುತವಾದ ನಾಯಕ, ಗಾಂಧಿ ಅಂತ ಒಬ್ಬ ವ್ಯಕ್ತಿ, ಮಹಾತ್ಮ ಗಾಂಧಿ, ರಾಷ್ಟ್ರಪಿತ ಗಾಂಧಿ, ಇವರು ಯಾರೂ ಹುಟ್ಟುಹಬ್ಬವನ್ನು ಆಚರಿಸ್ಕೊಂಡಿಲ್ಲ. ಅವರು ತೀರಿಕೊಂಡ ಮೇಲೆ ಜನ ಅವರ ಹುಟ್ಟುಹಬ್ಬವನ್ನು ಆಚರಿಸಿದರು. ಸಾಮಾನ್ಯ ಜನತೆ ಅವರ ಹುಟ್ಟುಹಬ್ಬವನ್ನು ಆಚರಿಸಿ ವಿಜೃಂಭಿಸಿದರು. ಗಾಂಧಿ ಯಾವತ್ತೂ ಸರಳತೆಯ ಮಾತನಾಡ್ತಿದ್ದರು. ಅಂಬೇಡ್ಕರ್ ಈ ಸಮಾಜ ನೋವಿನಲ್ಲಿ ದುಃಖದಲ್ಲಿ ಇರುವ ಸಂದರ್ಭದಲ್ಲಿ ತಾವು ಇಂತಹ ಒಂದು ಆಚರಣೆ ಮಾಡಬಾರದು ಅಂತ ನಂಬಿದ್ದರು. ಸೊ ಇಂಥ ಒಂದು ಸಿಚುವೇಶನ್ನಲ್ಲಿ, ಯಾಕೆಂದರೆ ಇದು ಇತಿಹಾಸದಲ್ಲಿ ದಾಖಲೆ ಆಗುತ್ತೆ. ಯಾರೋ ಒಬ್ಬರು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದನ್ನು ಕೂಡ ನಾನು ಸಾಮಾಜಿಕ ಜಾಲತಾಣದಲ್ಲಿ ನೋಡಿದೆ. ಅದೇನಾದರೂ ಮುಂದೆ ಚುನಾವಣೆ ಬರುತ್ತೆ ಅಲ್ವಾ, ಅದಕ್ಕೂ ಸಿದ್ಧರಾಗಬೇಕಲ್ಲ. ಅದು ಹಿರಿಯ ಪತ್ರಕರ್ತ ರಂಜಾನ್ ದರ್ಗಾ ಅವರು ಅಂತ ನನಗೆ ಅನಿಸುತ್ತೆ. ಸೊ ಅವರು ವ್ಯಕ್ತಪಡಿಸಿದ್ದು.
ಚುನಾವಣೆ ಬರುವುದು, ಚುನಾವಣೆಗೆ ಹೋರಾಟ ಮಾಡುವುದು ಸರಿ, ನಾನು ಅದನ್ನು ಆಕ್ಷೇಪಿಸಲಾರೆ. ಚುನಾವಣೆಗೆ ಹೋರಾಟ ಮಾಡು, ಆದರೆ ಅದು ಕೇವಲ ಹುಟ್ಟುಹಬ್ಬದ ಹೆಸರಿನಲ್ಲಿ ಅಲ್ಲ. ನೀವು ಚುನಾವಣೆಯ ಸಿದ್ಧತೆ ಬೇರೆ ಬೇರೆ ರೀತಿ ಮಾಡಿ ಜನರನ್ನು ಜಾಗೃತಗೊಳಿಸಬೇಕಾಗುತ್ತೆ. ಅಲ್ಟಿಮೇಟ್ಲಿ ಜನ ಮತದಾರರು ತೀರ್ಪು ಕೊಡುವುದು, ಜನರನ್ನು ಜಾಗೃತಿಗೊಳಿಸುವ ಕೆಲಸ ಮತ್ತು ಈಗಿನ ಸರ್ಕಾರ ಮತ್ತು ಸಿದ್ದರಾಮಯ್ಯನವರ ಸರ್ಕಾರದ ನಡುವೆ ಯಾವ ವ್ಯತ್ಯಾಸ ಇದೆ ಅನ್ನೋದನ್ನು ಜನರಿಗೆ ತಿಳಿಸೋದು. ಸಿದ್ದರಾಮಯ್ಯನ ಸರ್ಕಾರ ಹೇಗೆ ಜನಪರವಾಗಿತ್ತು ಮತ್ತು ಈಗಿನ ಸರ್ಕಾರ ಹೇಗೆ ಕೇವಲ ಕೋಮುವಾದವನ್ನು ಬಿತ್ತುತ್ತಾ ಬೆಳೀತಾ ಹೋಗ್ತಾ ಇದೆ, ಕೋಮುವಾದದ ಬೀಜವನ್ನು ಬಿತ್ತಾ ಇದೆ. ಏನು ಜನಪರ ಕಾರ್ಯಕ್ರಮಕ್ಕಿಂತ ಇದು ಮುಖ್ಯ ಆಗಿದೆ. ಜನಪರ ಕಾರ್ಯಕ್ರಮಕ್ಕಿಂತ ಸ್ವಾಮಿಗಳಿಗೆ ಕಾಲಿಗೆ ಬೀಳೋದು ಮುಖ್ಯ ಆಗಿದೆ. ಸ್ವಾಮಿಗಳಿಗೆ ಒಂದು ಕಡೆ ಮಠಾಧಿಪತಿಗಳಿಗೆ ದುಡ್ಡು ಕೊಡೋದು, ಇನ್ನೊಂದು ಕಡೆ ಹೋಗಿ ಕಾಲಿಗೆ ಬೀಳೋದು, ದೇವಸ್ಥಾನ ಸುತ್ತೋದು, ಇದೇ ಕೆಲಸ ಅಂತ ಈಗಿನ ಸರ್ಕಾರ ಅಂದ್ಕೊಂಡಿದೆ. ಇದನ್ನೆಲ್ಲ ಜನರಿಗೆ ತಿಳಿಸುವ ಕೆಲಸವನ್ನು ಮಾಡಿದರೆ ಅವರ ಹುಟ್ಟುಹಬ್ಬ ಏನಿದೆ ಅದು ಇನ್ನೂ ಹೆಚ್ಚು ಅರ್ಥಪೂರ್ಣ ಆಗ್ತಿತ್ತು. ಈ ರೀತಿಯ ವಿಜೃಂಭಣೆಯ ಏನು ಭಾರೀ ಲಕ್ಷ ಜನ ಬರ್ತಾರೆ ಅಂತ ಸಿದ್ದರಾಮಯ್ಯನವರ ಕೇಳಿ ನೋಡಿದೆ. ಕೇವಲ ಲಕ್ಷ ಜನರನ್ನು ಸೇರಿಸುವುದಕ್ಕೆ ಮುಖ್ಯ ಅಲ್ಲ, ಅದಕ್ಕೆ ಮೀರಿ ಸಮಾಜದ ಬಗ್ಗೆ ಚಿಂತನೆ ಬೇಕು, ಸರಳತೆ ಬೇಕು. ನಾನು ಸಿದ್ದರಾಮಯ್ಯನವರಿಗೆ ಬುದ್ಧಿ ಹೇಳುವಷ್ಟು ದೊಡ್ಡವನಲ್ಲ, ನಾನೊಬ್ಬ ಸಾಮಾನ್ಯ ಪತ್ರಕರ್ತ. ಆದರೆ ಈ ರೀತಿಯ ಹುಟ್ಟುಹಬ್ಬವನ್ನು, ವಿಜೃಂಭಣೆಯ ಹುಟ್ಟುಹಬ್ಬವನ್ನು ನನ್ನಂಥವನಿಗೆ ಒಪ್ಪಿಕೊಳ್ಳುವುದು ಕಷ್ಟ ಅಂತ ಹೇಳ್ತಾ ಇವತ್ತಿನ ಸುದ್ದಿ ವಿಶ್ಲೇಷಣೆಯನ್ನು ಮುಗಿಸ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.